Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಯೆಹೋವನನ್ನು ನಿರೀಕ್ಷಿಸುವವರು ಅವ್ರು ಏನ್ ಮಾಡ್ತಾರಂತೆ? ಹೊಸ ಬಲವನ್ನ ಹೊಂದಿಕೊಳ್ತಾರಂತೆ. ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಯಾರನ್ನ ನಿರೀಕ್ಷಿಸಬೇಕು? ನಮ್ಮ ದೇವರನ್ನ ನಾವಿವತ್ತು ನಿರೀಕ್ಷಿಸುವ ಸಮಯದಲ್ಲಿ ಕರ್ತನು ನಮಗೆ ಏನ್ ಮಾಡುವವನಾಗಿದ್ದಾನೆ? ಹೊಸ ಬಲವನ್ನ ನಮ್ಮ ಜೀವಿತದಲ್ಲಿ ಆತ ಉಂಟು ಮಾಡುವವನಾಗಿದ್ದಾನೆ. ಅನೇಕ ವಿಚಾರದಲ್ಲಿ ನಾವು ಬಲಹೀನರಾಗಿರ್ತೇವೆ, ಆದರೆ ನಮ್ಮ ದೇವರನ್ನ ನಾವು ಯಾವಾಗ ನಿರೀಕ್ಷಿಸುತ್ತೇವೋ ಆಗ ನಾವೇನಾಗ್ತೇವೆ? ಹೊಸ ಬಲವನ್ನ ಹೊಂದಿಕೊಳ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ಹಿಜ್ಕೀಯನನ್ನ ನೋಡುವಂತ ಸಮಯದಲ್ಲಿ ಕರ್ತನು ಅವನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನ ಕೂಡಿಸಿಕೊಟ್ಟರು. ಆತನಿಗೆ ಹೊಸ ಬಲವನ್ನ ಅವನಿಗೆ ಉಂಟು ಮಾಡಿದರು. ಪ್ರೀತಿಯುಳ್ಳ ದೇವ ಜನರೇ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಮುಗಿದು ಹೋಗುತ್ತಾ ಇರುವಂತ ನಮ್ಮ ಬಲಗಳನ್ನ ಕರ್ತನು ಏನ್ ಮಾಡುವನಾಗಿದ್ದಾನೆ? ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ಆದುದರಿಂದ ನಾವು ಯಾರನ್ನ ನಿರೀಕ್ಷಿಸಬೇಕು? ನಮ್ಮ ದೇವರನ್ನ ನಾವು ಇವತ್ತು ನಿರೀಕ್ಷಿಸುವಾಗ ಕರ್ತನು ನಮಗೆ ಏನ್ ಮಾಡುವವನಾಗಿದ್ದಾನೆ? ಹೊಸ ಬಲವನ್ನ ನಮ್ಮ ಜೀವಿತದಲ್ಲಿ ಆತನು ಉಂಟು ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ದೇವರ ಹಿಜ್ಕೀಯನಿಗೆ ಹೊಸ ಬಲವನ್ನು ಅನುಗ್ರಹಿಸಿ ಹದಿನೈದು ವರ್ಷಗಳನ್ನ ಕೂಡಿಸಿಕೊಟ್ಟರು, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ದೇವರನ್ನ ನಾವು ಇವತ್ತು ನಿರೀಕ್ಷಿಸುವಂತ ಸಮಯದಲ್ಲಿ ಕರ್ತನು ನಮಗೆ ಹೊಸ ಬಲವನ್ನ ಉಂಟು ಮಾಡುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವ್ರೆ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ನೀನು ಮುಟ್ಟು ಸ್ವಾಮಿ. ಅವ್ರಿಗೆ ನೀನು ಹೊಸ ಬಲವನ್ನ ನೀನು ಉಂಟು ಮಾಡು ದೇವರೇ, ಹೊಸ ಕಾರ್ಯಗಳನ್ನ ಉಂಟು ಮಾಡು ದೇವರೇ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.